ರೈತರಿಗೆ ಸಿಕ್ಕಿದ್ದು ಕಳಪೆ ಬಿತ್ತನೆ ಬೀಜ. ಬೆಳಗಾವಿಯಲ್ಲಿ ಕಳಪೆ ಸೋಯಾಬೀನ್ ಬೀಜ ವಿತರಣೆ ಮಾಡಲಾಗ್ತಾ ಇದೆ. ಕೃಷಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಾಥಮಿಕ ಕೃಷಿ ಶಕ್ತಿನ ಸಹಕಾರ ಸಂಘದಿಂದ ವಿತರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಬೈಲಹೊಂಗಲ ತಾಲೂಕಿನ ತುರಕರ ಶ್ರೀಗಿಹಳ್ಳಿಯ ಕೃಷಿ ಸೊಸೈಟಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಕೃಷಿ ಅಧಿಕಾರಿ ಬಸವರಾಜ ದಳವಾಯಿ ಮೇಲೆ ನಿರ್ಲಕ್ಷ್ಯ ವಹಿಸಿರುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಎರಡು ಸಾವಿರ ಎಕರೆಯಲ್ಲಿ ಸೋಯಾಬೀನ್ ಬಿತ್ತಿರುವಂತಹ ರೈತರು ಮೊಳಕೆ ಒಡೆದು ಎಲ್ಲವೂ ಕೂಡ ಮುರಿತಾ ಇದೆ ಸೋಯಾಬೀನ್ ಬೀಜ. ಸೋಯಾಬೀನ್ ಬೆಳೆದಂತಹ ರೈತರು ಇದೀಗ ಕಂಗಾಲಾಗಿದ್ದಾರೆ. ಬಿತ್ತನೆಗೆ ವ್ಯಯಿಸಿದ ರೈತರ ಹಣ ಮಣ್ಣು ಪಾಲಾಗಿದೆ. ಕೃಷಿ ಸೊಸೈಟಿಗಳಿಗೆ ಬೀಜ ಕೊಡುವ ಮೊದಲು ಪರಿಶೀಲನೆ ಮಾಡೋದು ಅಗತ್ಯ. ಬೀಜ ಪರಿಶೀಲಿಸದೆ ನೇರವಾಗಿ ಕೃಷಿ ಸೊಸೈಟಿಗೆ ಕೊಡೋದು ಯಾಕೆ ಅಂತ ಹೇಳಿ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಬಿತ್ತನೆಗೆ ಅಂತ ಹೇಳಿ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರ್ತಾರೆ. ಕಳಪೆ ಸೋಯಾಬೀನ್ ಬೀಜ ಕಂಪನಿ ವಿರುದ್ಧ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರ್ಯಾಯ ಬೀಜ ಕೊಡೋದಾಗಿ ಕೃಷಿ ಅಧಿಕಾರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಬಿತ್ತನೆಗೆ ಖರ್ಚು ಮಾಡಿದಂತಹ ಹಣವನ್ನು ಕೂಡ ಕೊಡಿ ಅಂತ ಈಗ ರೈತರು ಕೇಳ್ತಾ ಇದ್ದಾರೆ. ತಮ್ಮ ತಮ್ಮದಲ್ಲದ ತಪ್ಪಿಗೆ ತಾವ್ಯಾಕೆ ಕಷ್ಟವನ್ನ ಅನುಭವಿಸಬೇಕು? ಬಿತ್ತನೆ ಬೀಜ ಕೊಡುವಂತಹ ಸಂದರ್ಭದಲ್ಲಿ ನೋಡಿ ಮಾಡಿ ಕೊಡಬೇಕಾಗಿತ್ತು. ಬಟ್ ನಾವು ಈಗಾಗಲೇ ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡಿದೀವಿ, ಅದನ್ನ ಯಾರು ಕೊಡ್ತಾರೆ ಅಂತ ಹೇಳಿ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಕಳಪೆ ಬೀಜ ಬಂದಿತ್ತು ರೀ ಕೃಷಿ ಇಲಾಖೆಯಿಂದ. ಆ ಕಳಪೆ ಬೀಜ ಬಂದಿದ್ದಕ್ಕೆ ನಾವು ಧರಣಿ ಮಾಡಿದ್ದೀವಿ. ಆ ಧರಣಿಗೆ ಕಿತ್ತೂರು ಪಿ ಎಸ್ ಐ ಸಾಹೇಬರು ಮತ್ತು ಕೃಷಿ ಇಲಾಖೆದವ್ರು ಬಂದು ನಮ್ಗೆ ಬೀಜ ವಿತರಣೆ ಮಾಡ್ತೇನೆ ಅಂತ ಹೇಳಿದರು. ಆ ಬೀಜ ನಮ್ಗೆ ಐದುನೂರ ಐವತ್ತು ರೂಪಾಯಿ ಬೀಜ ಬೇಡ, ನಮ್ಗೆ ನಮ್ಮ ರೇಟಿಂದ ಹನ್ನೊಂದು ನೂರ ಎಪ್ಪತ್ತು ರೂಪಾಯಿ ಬೀಜ ಏನು ಕೊಟ್ಟಿದ್ದೀರಿ ಅದೇ ಬೀಜ ಬೇಕಂತೇಳಿ ನಾವು ಆಗ್ರಹ ಮಾಡಿದ್ದೀವಿ. ಅದ್ರ ಪರವಾಗಿ ಸಂಬಂಧಪಟ್ಟ ನಾವು ಕಮಿಟಿಯವರು, ಸೊಸೈಟಿಯವರು ನಾವು ಕಮಿಟಿ ಮೀಟಿಂಗ್ ಮಾಡಿ ಕಾಸು ನಾವು ನಿಮ್ಗೆ ಏನನ್ನು ಸೂಕ್ತವಾದ ಮಾಹಿತಿ ಹೇಳ್ತೇವೆ ಅಂತ ಹೇಳಿ ಕಾಸು ಇದನ್ನು ಇಷ್ಟಕ್ಕೆ ಇದು ಮಾಡಿದರು. ಅಕಸ್ಮಾತ್ ನೀವು ಏನಾರ ಇದಕ್ಕೆ ಸೂಕ್ತವಾದ ನಾವು ನಾವು ಕೊಟ್ಟ ರೇಟನ್ನೇ ನೀವು ಬೀಜ ಏನಾರ ಕೊಡಲಿಲ್ಲ ಅಂತಂದರೆ ಮತ್ತೆ ನಾವು ಇದಕ್ಕೆ ಧರಣಿ ಮಾಡಿ ಮತ್ತೆ ನಮ್ಗೆ ಸೂಕ್ತವಾದ ನಾವು ಏನು ರೇಟ್ನೇ ಬೀಜ ತಂದು ಆ ದುಡ್ಡಾರ ವಾಪಸ್ ಕೊಡಬೇಕು. ಸೂ ಸೂಕ್ತವಾಗಿ ನಮ್ಗೆ ಪರಿಹಾರವನ್ನು ಕೊಡುವ ಮಟನು ಮತ್ತು ನಾವು ಧರಣಿ ಮಾಡ್ತೀವಿ. ಸರ್, ನಮ್ದು ಇಲ್ಲಿ ಕಳಪೆ ಬೀಜ ಬಂದಿತ್ತು ರೀ ಕೃಷಿ ಇಲಾಖೆಯಿಂದ. ಆ ಕಳಪೆ ಬೀಜ ಬಂದಿದ್ದಕ್ಕೆ ನಾವು ಧರಣಿ ಮಾಡಿದ್ದೀವಿ. ಆ ಧರಣಿಗೆ.
ನಮಗೆ ಸುಮಾರು ಹತ್ತು ದಿವಸ ಆತು ಇವತ್ತು ಸೊಸೈಟಿಯಿಂದ ಬೀಜ ಕೊಟ್ಟಿವ್ರು. ಮೂರು ವೆರೈಟಿ ಬೀಜ ಕೊಟ್ಟಿದ್ದಾರೆ. ಅವು ಮೂರು ವೆರೈಟಿ ಬೀಜವನ್ನು ರೈತರು ಬಿತ್ತನೆ ಮಾಡಿದ್ರು. ಪಿ ಎಸ್ ಸಾಹೇಬ್ರು ಬಂದರು, ಕೃಷಿ ಆಫೀಸ್ದವ್ರು ಬಂದರು, ಎಲ್ಲ ಭೂಮಿ ಎಲ್ಲ ಚೆಕ್ ಮಾಡಿರಿ. ಚೆಕ್ ಮಾಡಿ ಇದು ಭೂಮಿ ಕಳಪೆ ಬೀಜ ಕಳಿಸ್ಯಾರಂತ ನಾವೆಲ್ಲ ಕೂಡ್ಕೊಂಡು ಮಾತಾಡಿ ಹೇಳಿದ್ರು ಕೂಡ ಈ ಸೊಸೈಟಿ ಅವರಾತಿ, ಅಧ್ಯಕ್ಷರಾತ್ರಿ, ಉಪಾಧ್ಯಕ್ಷರ ಯಾರು ಕೂಡ ಒಂದು ಮಾತು ಮಾತಾಡಲಿಲ್ಲ. ಆ ಕೃಷಿ ಆಫೀಸ್ದವ್ರಿಗೆ ರೀ ರೈತರಿಗೆ ಇಷ್ಟು ನಷ್ಟ ಆಗೈತಿ. ಒಂದು ಚೀಲ ಗೊಬ್ಬರ, ಒಂದು ಚೀಲ ಬೀಜ, ಈ ಬಿತ್ತಾಕ ಒಂದು ಸಾವಿರ ರೂಪಾಯಿ, ಒಂದು ಎಕರೆಗೆ ಹದಿನೈದು ಸಾವಿರ ನಷ್ಟ ಆಗೈತೆ ಅಂತ ಒಬ್ಬರಾರ ಅದ್ರ ಬಗ್ಗೆ ದನಿ.
ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಾಜೇಶ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ರಾಜೇಶ್, ಒಂದ್ ಕಡೆ ಮಳೆ ಆಗ್ತಾ ಇದೆ, ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬಿತ್ತನೆ ಮಾಡೋದಕ್ಕೆ ಬೀಜಗಳನ್ನ ತೆಗೆದುಕೊಂಡು ಬಿತ್ತನೆ ಕೂಡ ಮಾಡಿದ್ದಾರೆ. ಬಟ್ ಆದ್ರೆ ಈಗ ಅದು ಕಳಪೆ ಬೀಜ ಅನ್ನೋದು ಗೊತ್ತಾಗ್ತಾ ಇದೆ. ರೈತರು ಏನ್ ಆಗ್ರಹಿಸ್ತಾ ಇದ್ದಾರೆ ಅಂತ ಹೇಳಿ.
ಎಸ್ ರಮ್ಯಾ, ಏನಂತಂದ್ರೆ ಈಗಾಗಲೇ ಮುಂಗಾರು ಮಳೆ ಆರಂಭವಾಗತಕ್ಕಂಥದ್ದು, ರೈತರು ಸಾಕಷ್ಟು ಹರ್ಷದಿಂದ ಏನು ಬಿತ್ತನೆಗೆ ಸಿದ್ಧತೆ ಮಾಡಿಕೊಂಡು ಹಲವಾರು ಕಡೆ ಬಿತ್ತನೆ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಈಗಾಗಲೇ ಬಿತ್ತನೆ ಮಾಡಿ ಹದಿನೈದು ದಿವಸಗಳು ಕಳೆದರೂ ಕೂಡ ಸರಿಯಾದ ರೀತಿಯಲ್ಲಿ ಬೆಳೆ ಮೊಳಕೆ ಒಳ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಕಂಪ್ಲೇಂಟ್ಗಳು ಕೂಡ ಈಗ ಕೃಷಿ ಅಧಿಕಾರಿಗಳ ಮೇಲೆ ಬರ್ತಾ ಇದೆ. ಅದರಂತೆ ಏನಂತಂದ್ರೆ ಬೈಲಹೊಂಗಲ ತಾಲೂಕಿನ ತುರ್ಕರ್ಶಿಗಳಿ ಗ್ರಾಮದಲ್ಲಿ ಕೂಡ ಈ ರೀತಿ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇಲ್ಲಿನೇನು ಬೈಲಹೊಂಗಲ ಅಧಿಕಾರಿ ಆದಂತಹ ಕೃಷಿ ಇಡಿ ಆದಂತಹ ಬಸವರಾಜ್ ದೊಳವಾಯಿ ಅವರು ಏನು ಈ ಬೀಜಗಳನ್ನ ಮೊದಲಿಗೆ ಯಾವಾಗ ಸೊಸೈಟಿಗಳಿಗೆ ಕಳಿಸ್ತಾರೆ, ಆ ಸಂದರ್ಭದಲ್ಲಿ ಅವನ್ನ ಪರಿಶೀಲನೆ ಮಾಡಿ ನಂತರ ಏನು ಕೃಷಿ ಸೊಸೈಟಿಗಳಿಗೆ ಕಳಿಸ್ಕೊಡ್ಬೇಕು. ಆದ್ರೆ ಯಾವುದೇ ರೀತಿ ಏನು ಅವನ್ನ ಪರಿಶೀಲನೆ ಮಾಡದೆ ನೇರವಾಗಿ ಸೊಸೈಟಿಗೆ ಕಳಿಸುವಂತ ಸಂದರ್ಭದಲ್ಲಿ ಈಗ ಸದ್ಯ ಕಳಪೆ ಗುಣಮಟ್ಟದ ಏನು ಬೀಜಗಳು ಬಂದಿರೋ ಕಂಡು ಬಂದಿದೆ ಅಂತ ಹೇಳ್ಬೋದು. ಏನು ರಮ್ಯಾ, ಈಗಾಗಲೇ ಅಧಿಕಾರಿಗಳು ಕೂಡ ಏನು ಗ್ರಾಮಸ್ಥರಿಗೆ ಹೋಗಿ ಭೇಟಿಯಾಗಿ ನಾವು ಪುನಃ ಬೇರೆ ಬೀಜಗಳನ್ನ ಕೊಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ರೈತರುಗಳು ಏನ್ ಹೇಳ್ತಾರೆ ಅಂದ್ರೆ ನಾವು ಈಗಾಗಲೇ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಮೂವತ್ ಸಾವಿರ ಗಟ್ಲೆ ಏನು ಬಿತ್ತನೆಗೆ ಖರ್ಚನ್ನ ಮಾಡಿರ್ತೇವೆ. ಯಾಕಂತಂದ್ರೆ ಏನು ಕೆಲಸಗಳನ್ನ ಮಾಡಿಸ್ಲಿಕ್ಕೆ, ಆಮೇಲೆ ಟ್ರ್ಯಾಕ್ಟರ್ನ ತಗೊಳ್ಳಿಕ್ಕೆ, ಆಮೇಲೆ ಗೊಬ್ಬರಗಳು, ಈ ಇನ್ನಿತರ ಈ ಕೆಲಸಗಳಿಗೆ ಸಾಕಷ್ಟು ರೀತಿಯಲ್ಲಿ ನಾವು ಹಣವನ್ನು ವ್ಯಯ ಮಾಡ್ತೇವೆ. ಕೇವಲ ನೀವು ಬೀಜ ಕೊಟ್ರೆ ಮಾತ್ರ ಸಾಲಲ್ಲ, ನಮಗೆ ಪರಿಹಾರನ ಕೂಡ ನೀಡಬೇಕು. ಯಾವ ಏನು ಕಳಪೆ ಬೀಜನ ಕೊಟ್ಟಿರ್ತಾರೆ ಕಂಪನಿಗಳು, ಆ ಕಂಪನಿಗಳ ವಿರುದ್ಧ ಈಗ ಸ ನೀವು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ, ಅಧಿಕಾರಿಗಳ ವಿರುದ್ಧ ನಾವು ಘೇರಾವ್ ಹಾಕುವಂತ ಕೆಲಸ ಮಾಡ್ತೀವಿ. ಸೊಸೈಟಿಗಳಲ್ಲಿ ಸಾಕಷ್ಟು ಅಕ್ರಮ ನಡೀತಾ ಇದೆ, ನೀವು ಕಳಪೆ ಬೀಜ ಕೊಟ್ಟು ನಮಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದ್ರ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಆಗ್ರಹ ಮಾಡ್ತಾ ಇದ್ರೆ. ಆದ್ರೆ ಅಧಿಕಾರಿಗಳು ಹೇಳ್ತಾ ಇರೋದು ಇದು ನಮಗೆ ಬರೋಲ್ಲ, ಕೇವಲ ನಾವು ಬೀಜವನ್ನ ಮಾತ್ರ ಕೊಡ್ಲಿಕ್ಕೆ ನಮ್ಗೆ ಅನುಮತಿ ಇರುತ್ತೆ, ಹೀಗಾಗಿ ನಾವು ಪುನಃ ಬೇರೆ ಬೀಜಗಳನ್ನ ಕೊಡ್ತೀವಿ ಅನ್ನೋ ಸಂಧಾನ ಮಾತಾಡ್ತಾರೆ. ಆದ್ರೆ ಅಧಿಕಾರಿಗಳ ಮಾತಿಗೆ ಯಾವುದೇ ರೀತಿ ರೈತರು ಬಗ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಪರಿಹಾರನ ನೀಡಲೇ ಇದ್ದಿದ್ರೆ ಸಾಕಷ್ಟು ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ರೈತ ಸಂಘಟನೆಗಳು ಕೂಡ ಈಗ ಸಜ್ಜಾಗಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ಕಳಪೆ ಸೋಯಾಬೀನ್ ಬೀಜ ಯಾವ ಕಂಪನಿಯದ್ದು ಅಂತ ಹೇಳಿ ಅವ್ರು ತೆಗೆದುಕೊಂಡು ಹೋಗಿರ್ತಾರಲ್ಲ, ಅದು ಯಾವ್ದು ಕಂಪನಿಯದ್ದು? ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ? ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ? ಅವರ ಜವಾಬ್ದಾರಿ ಆಗಿರುತ್ತಲ್ವಾ ಇದೆಲ್ಲವೂ ಕೂಡ?
ನಿಜ ನಿಜ ರಮ್ಯಾ, ಏನಂತಂದ್ರೆ ಯಾವುದೇ ಒಂದು ಯಾವ ವಿವಿಧ ಕಂಪನಿಗಳಿಂದ ಏನಂತೂ ಸರ್ಕಾರ ಒಂದು ಬೀಜಗಳನ್ನ ಖರೀದಿ ಮಾಡುತ್ತೆ, ತಗೊಂಡು ಬಂದ ನಂತರ ಅದನ್ನ ಆಯಾ ತಾಲೂಕು ವಿಭಾಗದ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡ್ತಾರೆ. ಆ ಅಧಿಕಾರಿಗಳು ಏನ್ ಮಾಡ್ತಾರೆ, ಅದನ್ನ ಬೀಜಗಳು ಗುಣಮಟ್ಟ ಇದೆಯೋ ಇಲ್ಲವೋ ಕೂಡ ಚೆಕ್ ಮಾಡ್ಬೇಕಾಗುತ್ತೆ. ಚೆಕ್ ಮಾಡಿದ ನಂತರವನ್ನ ಅವನು ವಿವಿಧ ಏನು ಗ್ರಾಮಗಳ ಸೊಸೈಟಿಗಳಿಗೆ ಹಸ್ತಾಂತರ ಮಾಡ್ತಾರೆ. ಹಸ್ತಾಂತರ ಮಾಡುವಂತ ಸಂದರ್ಭದಲ್ಲಿ ಏನಂತಂದ್ರೆ ಎಲ್ಲವನ್ನೂ ಪರಿಶೀಲನೆ ಮಾಡಿ ಕೊಡ್ಬೇಕಾಗುತ್ತೆ. ಆದ್ರೆ ಅಧಿಕಾರಿಗಳು ಇಲ್ಲಿ ಬೇಜವಾಬ್ದಾರಿತನದಿಂದ ತಮ್ಮ ನಿರ್ಲಕ್ಷ್ಯತನದಿಂದ
ರಾಜೇಶ್, ಈಗ ಪರ್ಯಾಯ ಬೀಜ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ ಅಧಿಕಾರಿಗಳು, ಇದಕ್ಕೆ ಎಷ್ಟು ಸಮಯ ಬೇಕಂತೆ ಅವರಿಗೆ ಪರ್ಯಾಯ ಬೀಜವನ್ನ ಕೊಡೋದಕ್ಕೆ? ಯಾಕೆಂದ್ರೆ ಪಾಪ ಈಗಾಗ್ಲೇ ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡಿದ್ದಾರೆ, ಆ ಖರ್ಚಿಗೆ ಬೆಲೆ ಇಲ್ವಂತ ಅಧಿಕಾರಿಗಳ ಬಳಿ?
ಎಸ್ ಸಮಯ ಅದೇ ಹೇಳ್ತಾ ಇರೋದು. ಈಗ ಈಗ ಅಧಿಕಾರಿಗಳು ಬೀಜ ಕೊಡ್ತಾ ಇದ್ದಾರೆ, ಆದ್ರೆ ಎಷ್ಟು ಸಮಯ ಅನ್ನೋದು ಕೂಡ ಈಗ ರೈತರಿಗೆ ಯಾವುದೇ ರೀತಿ ಮಾಹಿತಿಯನ್ನ ನೀಡಿಲ್ಲ. ನಾವು ಪುನಃ ಬೀಜಗಳನ್ನು ಕೊಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಆ ಬಟ್ ಈ ಕೊಡುವಂತ ಬೀಜಗಳು ಕೂಡ ಉತ್ತಮವಾಗಿ ಇದೆವಾ ಇಲ್ಲೋನು ಕೂಡ ಚೆಕ್ ಮಾಡಿ ಕೊಡ್ಬೇಕಾಗುತ್ತೆ. ಹಾಗಾಗಿ ಕೊಡ್ತೇವೆ ಅನ್ನೋದು ಹೇಳು ಬಾರೆ ಬಾಯಿ ಮಾತಲ್ಲೇ ಹೇಳುವುದಾದ್ರೆ ರೈತರು ಸಾಕಷ್ಟು ಈಗ ಸುಮಾರು ಎರಡು ಸಾವಿರ ಎಕರೆದಲ್ಲಿ ಭೂಮಿಯಲ್ಲಿ ಈಗ ಬೀಜ ಬಿತ್ತನೆ ಮಾಡಿಬಿಟ್ಟಿದ್ದಾರೆ. ಸೊ ಅವು ಸರಿಯಾದ ರೀತಿಯಲ್ಲಿ ಸೋಯಾಬೀನ್ ಮೊಳಕೆ ಹೊಡ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗ್ತದೆ. ಮತ್ತೆ ನಾವು ಪುನಃ ಒಳ್ಳೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡಿ ಮತ್ತೆ ನಾವು ಬೀಜವನ್ನ ನೆಡಬೇಕಾಗುತ್ತೆ. ಹೀಗಾಗಿ ಅದರ
ಓಕೆ ರಾಜೇಶ್, ಹಾಗೆ ಸಂಪರ್ಕದಲ್ಲಿರಿ. ಬಸವರಾಜ ದಳವಾಯಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಸಹಾಯಕ ಕೃಷಿ ನಿರ್ದೇಶಕರು. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈಗ ಸೋಯಾಬೀನ್ ಬೀಜ ಏನ್ ವಿತರಣೆ ಮಾಡಿದ್ದೀರಿ ಅದೆಲ್ಲವೂ ಕೂಡ ಕಳಪೆ ಅಂತ ಹೇಳಿ ರೈತರು ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮ ಗಮನಕ್ಕೆ ಈ ವಿಚಾರ ಬಂದಿದ್ಯಾ? ನೀವೇನ್ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳಿ ಅವರಿಗೆ ಭರವಸೆ ಕೊಟ್ಟಿದ್ದೀರಿ ಅಂತ?
ನಮಸ್ತೆ ಮೇಡಮ್. ಈಗ ನಮ್ಮಲ್ಲಿ ಬೈಲಹೊಂಗಲ ತಾಲೂಕಿನಲ್ಲಿ ಮೇಡಮ್ ಟೋಟಲ್ ಆಗಿ ನಾವು ಮೂವತ್ತಾರು ಕೇಂದ್ರಗಳಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಬೀಜ ವಿತರಣೆಯನ್ನ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅದರಲ್ಲಿ ನಮ್ಮ ಮೂವತ್ತಾರು ಕೇಂದ್ರಗಳಲ್ಲಿ ನಮ್ಮ ಮುಂಗಾರು ಹಂಗಾಮು ವಿಶೇಷವಾಗಿ ಏನಾಗ್ತಿತ್ತು ಅಂದ್ರೆ ಜೂನ್ ಮೊದಲೇ ವಾರದಿಂದ ಒಂದು ಮಳೆ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜೂನ್ ಮೊದಲೇ ಎರಡನೇ ವಾರ ಮತ್ತು ಮೂರನೇ ವಾರದವರೆಗೆ ರೈತರು ಬಿತ್ತನೆ ಮಾಡ್ತಿದ್ರು.
ಹ್ಮ್
ಆದ್ರೆ ಈ ವರ್ಷ ಏನಾಯ್ತು, ಸೊ ಜೂನ್ ಅಂದ್ರೆ ನಮಗೆ ಮೇ ಹದಿನೈದರ ನಂತರ ಎರಡನೇ ವಾರದಲ್ಲಿ ಮತ್ತು ಮೂರನೇ ವಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗೋದ್ರಿಂದ ಅವು ರೈತರಿಗೆ ಮುಂಚೆನೆ ನಾವು ಬೀಜ ಬೀಜವನ್ನು ವಿತರಣೆ ಮಾಡಲಿಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಸೊ ಅದು ಎಲ್ಲ ಕಡೆ ಏನಾಗಿತ್ತು ಅಂದ್ರೆ ಮೇ ಇಪ್ಪತ್ನಾಲ್ಕರ ನಂತರ ಬೀಜ ವಿತರಣೆ ಪ್ರಾರಂಭ ಆಯ್ತು ಮೇಡಮ್.
ಹ್ಮ್ ಹ್ಮ್
ಅದಾದ ನಂತರ ಒಂದು ಜೂನ್ ಅಂದ್ರೆ ಮೇ ಇಪ್ಪತ್ತೆರಡರಿಂದ ಸೊ ಇಲ್ಲಿವರೆಗೆ ಈ ಕಳೆದ ನಿನ್ನೆವರೆಗೆ ಏನಾಗಿತ್ತಂದ್ರೆ ಮಳೆ ಆಗ್ಲಿಲ್ಲ.
ಹ್ಮ್
ಸೊ ಅಂತ ಒಂದು ಸಂದರ್ಭದಲ್ಲಿ ಪೂರ್ತಿ ಏನಾಗಿತ್ತಂದ್ರೆ ಡ್ರೈ ಸ್ಪೆಲ್ ಬಿದ್ದ್ಬಿಡ್ತಿ.
ಹ್ಮ್
ಸೊ ಇದು ವಾತಾವರಣ ಸೋಯಾಬೀನ್ ಬೆಳೆನ ನಮ್ ದೊಡ್ಡ ಮೇಜರ್ ಬೆಳೆ ಇರೋದ್ರಿಂದ ಸೊ ಆ ಬೆಳೆಗೆ ಏನಾಗತ್ತಂದ್ರೆ ಆ ಮಳೆ ಆದ ನಂತರ ಬೀಜ ಸರಿಯಾಗಿ ಮೊಳಕೆ ಹೊಡಿಲಿಕ್ಕೆ ಒಂದ್ ಸ್ವಲ್ಪ ಚೆನ್ನಾಗಿರುವಂತ ಅಂದ್ರೆ ತಂಪಾದ ವಾತಾವರಣ ಇರಬೇಕು, ಮೇಲಿಂದ ಮೇಲೆ ಒಂದ್ ಸ್ವಲ್ಪ ಡ್ರಿಸಲ್ ಮಳೆ ಆಗ್ತಾ ಇರ್ಬೇಕು ಮೇಡಮ್.
ಹ್ಮ್ ಹ್ಮ್
ಅಂತ ಒಂದು ಕಂಡೀಷನ್ ಅಲ್ಲಿ ಅದು ಉತ್ತಮವಾದಂತ ಒಂದು ಮೊಳಕೆ ಬರ್ತದೆ.
ಹ್ಮ್
ಆದ್ರೆ ಏನಾಗಿದೆ, ಒಂದು ಕೆಲವೊಂದಷ್ಟು ಭಾಗದಲ್ಲಿ ನಮಗೆ ತುರ್ಕೂರು ಶಿಗಿಹಳ್ಳಿ, ಆಮೇಲೆ ಸ್ವಲ್ಪ ಎಂ ಕೆ ಹುಬ್ಬಳ್ಳಿಯಲ್ಲಿ, ಹಿಂಗೆ ಒಂದು ನಾಲ್ಕಾರು ಕೇಂದ್ರಗಳಲ್ಲಿ ಕೆಲವೊಂದಷ್ಟು ಸಂಸ್ಥೆಯ ಬೀಜಗಳು ಸ್ವಲ್ಪ ಮೊಳಕೆ ಪ್ರಮಾಣ ಕಡಿಮೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ರೈತರು ಬಿತ್ತಿದ ಒಂದು ಮೂರು ನಾಲ್ಕು ದಿನಕ್ಕೆ ಐದು ದಿನಕ್ಕನ ಅದನ್ನ ವೆರಿಫೈ ಮಾಡ್ತಾ ಇದ್ರು ಫೀಲ್ಡ್ ನಲ್ಲಿ.
ಓಕೆ.
ಅದು ಏನಾಗ್ತದಂದ್ರೆ ಕನಿಷ್ಠ ಒಂದು ಎಂಟು ದಿನದಿಂದ ಹತ್ತು ದಿನದವರೆಗೆ ನಮಗೇನ ಚೆನ್ನಾಗಿ ಮೊಳಕೆ ಬರದು ಬಂದದ್ದು ನಾಟಿದ್ದು ಕಾಣ್ತದ.
ಹ್ಮ್ ಹ್ಮ್
ಸೊ ನಾವೀಗ ತುರ್ಕೂರು ಶಿಗೇಳಿಯಲ್ಲಿ ಒಂದು ಸ್ವಲ್ಪ ಆ ಥರ ಕಂಪ್ಲೇಂಟ್ ಬಂದಿತ್ತು. ಅದನ್ನ ತಕ್ಷಣ ನಾವು ಅವರಿಗೆ ಗಮನಕ್ಕೆ ಬಂದ ಮೇಲೆ ಅಲ್ಲಿ ಫೀಲ್ಡ್ ವಿಸಿಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದಲ್ಲದೆ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳ ತಂಡಗಳನ್ನು ಕರ್ಕೊಂಡು ಹೋಗಿ ಅಲ್ಲೇ ನಾವು ನೋಡಿದೀವಿ.
ಹ್ಮ್ ಹ್ಮ್
ನಂತರ ಈಗ ರೈತರಿಗೆ ಯಾವುದೇ ಒಂದು ಕಾರಣಕ್ಕೂ ಹಂಗಾಮು ಮಿಸ್ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಅವರಿಗೆ ಪರ್ಯಾಯ ಬೀಜದ ಒಂದು ವ್ಯವಸ್ಥೆ ಮಾಡಿ ಅವರಿಗೆ ಅವ್ದೇನು ಬೀಜ ಕೊಟ್ಟಿದ್ದಿಲ್ಲ
ಸರ್, ಪರ್ಯಾಯ ಬೀಜದ ವ್ಯವಸ್ಥೆ ಮಾಡ್ತೀರಿ ಸರಿ, ಈಗ ಪರೀಕ್ಷೆಗೆ ಅಂತ ಹೇಳಿ ಕಳ್ಸಿದಿರಲ್ಲ ಬೀಜಗಳು, ಅದರದ ಪರೀಕ್ಷೆ ಆದ ನಂತರ ರಿಸಲ್ಟ್ ಬಂತ ಏನ್ ಹೇಳ್ತಾ ಇದ್ದಾರೆ ವಿಜ್ಞಾನಿಗಳು? ಒಂದು. ಇನ್ನೊಂದು, ಈಗ ಪಾಪ ಈಗಾಗಲೇ ಅವರು ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡಿರ್ತಾರೆ, ಈಗ ಎಲ್ಲವೂ ಕೂಡ ಹಾಳಾಗಿದೆ, ಮತ್ತೆ ಖರ್ಚು ಮಾಡಬೇಕು ಅಂತಂದ್ರೆ ಕಷ್ಟ ಆಗುತ್ತೆ, ಸಾಲ ಸೋಲ ಮಾಡ್ಬೇಕಾಗತ್ತೆ, ಇನ್ನೂ ಸಂಕಷ್ಟಕ್ಕೆ ಸಿಲುಕ್ತಾರೆ ರೈತರು. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡುವಂತಹ ಕೆಲಸಗಳಾಗ್ತಾ ಇದೆಯಾ?
ಮೇಡಮ್, ನಾವೇನಾಗಿದೆ ಅಲ್ಲಿ ನಾವು ತಂಡಗಳನ್ನು ಮಾಡಿ ಅಲ್ಲಿ ಎಲ್ಲಿ ಎಲ್ಲಿ ಬೀಜದ ಒಂದು ಮೊಳಕೆದ ಸಮಸ್ಯೆ ಆಗಿದೆ ಅಂತ ಅಂತ ಪ್ರದೇಶದಲ್ಲಿ ತಂಡಗಳನ್ನು ಮಾಡಿ ಆ ರೈತರ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅವರಿಗೆ ಫ್ರೀಯಾಗಿ ಬೀಜ ವಿತರಣೆಯನ್ನು ಮೊದಲನೇ ಸ್ಟೆಪ್ ಆಗಿ ಫ್ರೀಯಾಗಿ ಬೀಜ ವಿತರಣೆಯನ್ನ ಪ್ರಾರಂಭ ಮಾಡಿದ್ವಿ ಮೇಡಮ್. ಕೊಡ್ತಾ ಇದೀವಿ ಅವರಿಗೆ ಪರ್ಯಾಯವಾಗಿ ಬೀಜ ಕೊಡ್ತಾ ಇದೀವಿ, ಆ ಹಂಗಾಮು ಮಿಸ್ ಆಗಬಾರ್ದು ಅಂತೇಳಿ. ನಂತರ ವೈಜ್ಞಾನಿಕ ವರದಿ ಬಂದಂತ ನಾವು ಈಗೇನ್ ನಮಗೇನು ಮೇಲಾಧಿಕಾರಿಗಳು ಏನು ಯೂನಿವರ್ಸಿಟಿ ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅವ್ರ ವರದಿ ಬಂದ ಮೇಲೆ ಮತ್ತೆ ಮೇಲಾಧಿಕಾರಿಗಳು ಚರ್ಚಿಸಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ಳುತ್ತಾರೆ.
ಓಕೆ ಸರ್, ಆಯಿತು, ನಾವು ಕೂಡ ಕಾದ್ ನೋಡ್ತೀವಿ ಮುಂದಿನ ರೀತಿಯಾದಂತಹ ಯಾವ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಳ್ತೀರಿ ಅಂತ ಹೇಳಿ. ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ.